ಕ್ರೀಡಾಭಿಮಾನಿಗಳಿಗೆ ಸಂಭ್ರಮದ ಸಮಯ ಇದಾಗಿದೆ. ಸಂಸದ ಬಸವರಾಜ ಬೊಮ್ಮಾಯಿ ಸಂಕಲ್ಪ ಕೇಂದ್ರದ ಖೇಲೋ ಇಂಡಿಯಾ ಮಾದರಿಯಲ್ಲಿ ದೇಶಿ ಕ್ರೀಡೆಗಳಿಗೆ ಆದ್ಯತೆ ನಿಟ್ಟಿನಲ್ಲಿ ಸಂಸದ ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಸಂಸದ ಕ್ರೀಡಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತಾರರ ಕ್ರೀಡಾ ಕಾರ್ಯಕ್ರಮಗಳ ಭರ್ಜರಿ ಸಿದ್ಧತೆಗಳು ನಡೆಯುತ್ತಿವೆ.
ತಾಲೂಕಿನ ರೈತ ಬಾಂಧವರೇ ಮತ್ತು ಸಮಸ್ತ ಕ್ರೀಡಾಪಟುಗಳೇ ಮತ್ತು ನಮ್ಮ ಮುಂಡರಗಿ ತಾಲೂಕಿನ ಯಾವತ್ತೂ ಎಲ್ಲ ಗುರು ಹಿರಿಯರೇ, ಏನಿವತ್ತು ನಮ್ಮ ಜಿಲ್ಲೆಯ ಹಾವೇರಿ ಮತ್ತು ಗದಗ ಅವಳಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಸಾಹೇಬರು ಏನು ಸಂಸದರಿದ್ದಾರೆ,
ಕ್ರೀಡಾ ಮಹೋತ್ಸವದ ಕುರಿತು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಹೊಸಮನಿ ಅವರು ಮಾತನಾಡಿ, ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ನಡೆಯಲಿರುವ ಈ ಕ್ರೀಡಾ ಹಬ್ಬವು ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗುರುತಿಸಿ ರಾಷ್ಟ್ರಮಟ್ಟಕ್ಕೆ ಕೊಂಡೊಯ್ಯುವ ಗುರಿಯನ್ನು ಹೊಂದಿದೆ. ಈ ಕುರಿತಾದ ಒಂದು ವಿಶೇಷ ಖೇಲೋ ಇಂಡಿಯಾ ಅಭಿಯಾನದಿಂದ ಪ್ರೇರಿತರಾದ ಸಂಸದ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಕ್ಷೇತ್ರದಲ್ಲಿ ಯುವಜನರನ್ನು ಕ್ರೀಡಾ ಚಟುವಟಿಕೆಗಳಲ್ಲಿ ತೊಡಗಿಸಲು ಈ ಬೃಹತ್ ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ ಎಂದರು.
ಒಂದು ನಿಯಮಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತಂದರೆ, ಒಂದು ಕ್ರೀಡೆಯಲ್ಲಿ ಏನು ಆಟ ಆಡ್ತಾರೆ ಅವರು ಬೇಕಾದ್ರೆ ಅವ್ರಿಗೆ ಏನು ಇಚ್ಛಾಶಕ್ತಿ ಅನುಸಾರ ಆಡಬೇಕು. ಆದರೆ ಒಂದು ವಿಧಾನಸಭೆಯಿಂದ ಇನ್ನೊಂದು ವಿಧಾನಸಭೆ ಬರೋಂಗಿಲ್ಲ, ಇದು ನಿಯಮಾವಳಿ. ಬೇರೆ ವಿಧಾನಸಭೆ ಆಡಿದವ್ರು ಇಲ್ಲಿ ಬರೋಂಗಿಲ್ಲ. ನಮ್ಮ ತಾಲೂಕಲ್ಲಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಆಡ್ಬೋದು. ಈಗ ಉದಾಹರಣೆಗೆ ಶಿರಹಟ್ಟಿ ತಾಲೂಕಲ್ಲಿ ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥದ್ದು ಮುಂಡ್ರಿಗಿ ಸೇರೈತೆ. ಸೊ ಮುಂಡ್ರಿಗಿ ತಾಲೂಕಲ್ಲಿ ಮಾತ್ರ ನಮಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಇದೆ. ಸೊ ನಮ್ಮ ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿ ಪಟ್ಟಂಗೆ ರೋಣ, ಡಂಬಳ ಮತ್ತು ಮುಂಡ್ರಿಗಿ ಹೋಬಳಿ ಎರಡು ಹೋಬಳಿ ಅದಲ್ಲ ಈ.
ಕ್ರೀಡಾ ಮಹೋತ್ಸವದ ಪ್ರಮುಖ ದೇಶಿ ಕ್ರೀಡೆಗಳಿಗೆ ಪ್ರಾಶಸ್ತ್ಯ ಕಬಡ್ಡಿ, ಖೋ-ಖೋ, ವಾಲಿಬಾಲ್ ಮತ್ತು ಹಗ್ಗಜಗ್ಗಾಟದಂತಹ ಮಣ್ಣಿನ ಆಟಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಯುವಕ ಯುವತಿಯರಿಗೆ ಭಾಗವಹಿಸಲು ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ವಿಶೇಷ ಪಂದ್ಯ ಕ್ರೀಡಾಕೂಟದ ಸಮಾರೋಪದಂದು ಸರ್ಕಾರಿ ನೌಕರರಿಗೆ ವಿಶೇಷ ಪ್ರದರ್ಶನ ಪಂದ್ಯವನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ. Udichappa Tigari, nine live news, Gadag.